ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕಾದ್ರೆ ಪ್ರತಿದಿನ ತಾಜಾ ಅಡಿಗೆಗಳು ಅಥವಾ ತಾಜಾ ತಿಂಡಿಗಳು, ತಾಜಾ ತರಕಾರಿಗಳು, ಹಣ್ಣುಗಳು ಇವುಗಳನ್ನೆಲ್ಲ ಸೇವಿಸಬೇಕು. ಈಗಿನ ಬ್ಯುಸಿ ಲೈಫ್ ಅಂದರೆ ಯಾರಿಗೂ ಸಮಯ ಇರಲ್ಲ. ಸಮಯದ ಕೊರತೆ ಇರುವಂತಹ ಪರಿಸ್ಥಿತಿಯಲ್ಲಿ ನಾವು ಪ್ರತಿದಿನ ಬೆಳಗ್ಗೆ ಹೋಗಿ ತರಕಾರಿ ತರ್ತೀನಿ, ಪ್ರತಿದಿನ ಬೆಳಗ್ಗೆ ಹೋಗಿ ಹಣ್ಣು ತರ್ತೀನಿ ಅನ್ನೋದು ತುಂಬ ಕಷ್ಟದ ಕೆಲಸ, ಸಾಧ್ಯ ಆಗದೇ ಇರುವಂತಹ ಮಾತು. ಹಾಗಾಗಿ ಏನಾಗತ್ತೆ ಅಂದರೆ ಪ್ರತಿಯೊಬ್ಬರು ಈ ಥರ ತರಕಾರಿಗಳನ್ನು, ಹಣ್ಣುಗಳನ್ನು ಅಥವಾ ಎಲ್ಲ ನಮ್ಮ ಅಡಿಗೆ ಪದಾರ್ಥಗಳನ್ನು ಶೇಖರಿಸಿಡೋದಕ್ಕೆ ಈ ಫ್ರಿಜ್ಜನ್ನು ಅವಲಂಬಿಸಲೇಬೇಕಾಗತ್ತೆ. ಒಂದು ದಿನ ಫ್ರಿಜ್ ಕೈ ಕೊಡ್ತು, ಕೆಟ್ಟು ಹೋಯ್ತು ಅನ್ಕೊಳ್ಳಿ, ಎಷ್ಟು ಚಡ್ಪಡಿಸ್ತೀವಲ್ವ ನಾವು. ಕೆಲವು ಸಾಮಾನುಗಳು ಅಥವಾ ಕೆಲವು ತರಕಾರಿಗಳು ಅಥವಾ ಕೆಲವು ಹಣ್ಣುಗಳು ಇವುಗಳನ್ನು ಸ್ವಲ್ಪ ಸಮಯದ ತನಕ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸ್ಬೋದು. ಅದೇ ವಾರಗಟ್ಲೆ, ತಿಂಗಳುಗಟ್ಲೆ, ವರ್ಷಗಟ್ಲೆ ತಿಂತೀನಿ ಇಟ್ಕೊಂಡು ಅಂದರೆ ಅದು ಖಂಡಿತ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾನು ಸಾಧ್ಯ ಆದಷ್ಟು ತಾಜಾ ಅಡಿಗೆಗಳು, ತಾಜ ಪ್ರತಿಯೊಂದು ಅವತ್ತಿದು ಅವತ್ತಿಗೆ ಉಪಯೋಗಿಸುವಂತಹ ಒಂದು ರುಟೀನನ್ನು ಇಟ್ಕೊಂಡಿದ್ದೀನಿ. ಅದು ನನ್ನ ಮಗನಿಗೆ ಹುಷಾರ್ ತಪ್ಪದ ಮೇಲಂತೂ ನಾವು ಆದಷ್ಟು ಫ್ರೆಶ್ ಅಂದರೆ ತಾಜಾ ಅಡಿಗೆಗಳು ಅಥವಾ ಎಲ್ಲವೂ ಫ್ರೆಶ್ ಆಗಿರುವಂಥದ್ದು ಅದನ್ನೇ ಜಾಸ್ತಿ ಉಪಯೋಗಿಸ್ತೀವಿ. ಆದರೂ ಒಂದೊಂದು ಸಲ ಹಾಲು ಮೊಸರುಗಳು ಬೇಕೇ ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಫ್ರಿಜ್ಜನ್ನು ತುಂಬ ಅವಲಂಬಿಸಿರ್ತೀನಿ. ನಮ್ಮ ಇಷ್ಟು ದೊಡ್ಡ ಫ್ರಿಜ್ ಹೌದು, ಆದರೆ ಇರೋದು ಬರೇ ಹಾಲು, ಮೊಸರು, ತರಕಾರಿ. ನನ್ನ ಮಗ, ಅವನಿಗೆ ತರಕಾರಿಗಳಲ್ಲಿ ವಿಪರೀತ ಹುಚ್ಚು. ಭೂಮಿ ಮೇಲೆ ಏನೇನು ತರಕಾರಿ ಇರುತ್ತೆ ಆ ಎಲ್ಲ ತರಕಾರಿಗಳು ನಮ್ಮ ಫ್ರಿಜ್ಜಲ್ಲಿ ಇರಬೇಕಾಗತ್ತೆ. ಅದು ಒಂದು ಖಾಲಿ ಆದರೂ ಅವನ ಮೂಡ್ ಹಾಳಾಗತ್ತೆ. ಕೆಲವು ಸಲ ಅದನ್ನ ಎಸೆಯುವಂತಹ ಪರಿಸ್ಥಿತಿ ಬರುತ್ತೆ ತಂದಿಟ್ಟು, ಆದ್ರೆ ಏನು ಮಾಡೋಕ್ಕಾಗಲ್ಲ, ಅವನು ಸಮಾಧಾನವಾಗಿರ್ಬೇಕು ಅಂತ ಎಲ್ಲ ತಂದು ಫ್ರಿಜ್ಜಲ್ಲಿ ತುಂಬಿಸಿರ್ತೀವಿ. ಹಾಗಾಗಿ ನಾನು ನನ್ನ ಫ್ರಿಜ್ಜನ್ನು ಹೇಗೆ ಆರ್ಗನೈಸ್ ಮಾಡ್ತೀನಿ, ನಾನು ಏನೇನು ಇಡ್ತೀನಿ ಫ್ರಿಜ್ಜಲ್ಲಿ, ಏನೇನು ಫ್ರಿಜ್ಜಲ್ಲಿರುವಂತಹದ್ದನ್ನು ನಾವು ಉಪಯೋಗಿಸ್ತೀವಿ ಅನ್ನೋದನ್ನು ನಿಮಗೂ ತೋರಿಸೋಣ. ನಮ್ಮ ಆರೋಗ್ಯವನ್ನ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಕಾಪಾಡ್ಕೋಬೇಕು. ಅದಕ್ಕಾಗಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಫ್ರಿಜ್ಜನ್ನು ಅವಲಂಬಿಸುವಂತಹ ಒಂದು ಪರಿಸ್ಥಿತಿಯನ್ನ ನಾವು ಮಾಡ್ಕೋಬೇಕಾಗತ್ತೆ. ಕೆಲವರು ವಾರಗಟ್ಟಲೆ ಹಿಟ್ಟುಗಳು, ದೋಸೆ ಹಿಟ್ಟುಗಳು, ಇಡ್ಲಿ ಹಿಟ್ಟುಗಳು ಎಲ್ಲ ಮಾಡಿಡ್ತಾರೆ. ನಾನು ಬೆಳಗ್ಗೆ ಇವತ್ತು ರುಬ್ಬಿದ್ರೆ ಹುಳಿ ಬರುತ್ತೆ, ನಾಳೆ ದೋಸೆ ಮಾಡಿದ್ರೆ ರಾತ್ರಿ ಒಳಗಡೆ ಖಾಲಿ ಮಾಡ್ಬಿಡ್ತೀನಿ. ನಾನು ಈಗ ಇವತ್ತು ಬೆಳಗ್ಗೆನೂ ನಮ್ಮನೇಲಿ ದೋಸೆನೆ, ಆದ್ರೆ ಒಂದ್ ಸ್ವಲ್ಪ ಹಿಟ್ಟು ಮಿಕ್ಕಿದೆ, ಅದನ್ನೇ ಇಟ್ಟಿದ್ದೀನಿ. ಯಾಕಂದ್ರೆ ಸಾಯಂಕಾಲ ನಮ್ಮನೇಲಿ ತಿಂಡಿ ಆಗ್ಬೇಕು, ಮತ್ತೆ ಬಿಸಿ ದೋಸೆ ಮಾಡಿಕೊಟ್ರೆ ಖಾಲಿ ಆಗೋಗತ್ತೆ. ಹಾಗಾಗಿ ನಾನು ಜಾಸ್ತಿ ಯಾವುದನ್ನು ಫ್ರಿಜ್ಜಲ್ಲಿ ಹಾಲು, ಮೊಸರು, ತರಕಾರಿ ಇದು ಮೂರು ಬೇಕೇ ಬೇಕು, ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಯಾಕಂದ್ರೆ ನಮ್ಮನೇಲಿ ಯಾವಾಗ ಗೆಸ್ಟ್ ಬರ್ತಾರೆ ಅಥವಾ ಯಾವಾಗ ಯಾರು ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಹಾಲು ಮೊಸರು ಜಾಸ್ತಿ ಇರುತ್ತೆ. ಹಾಗೆ ಫ್ರೀಸರ್ ಫ್ರೀಸರ್ ಪೋರ್ಷನ್ ಅಲ್ಲಿ ಸ್ವಲ್ಪ ಇಟ್ಟಿರ್ತೀನಿ ಹಿಟ್ಟುಗಳು. ಕೆಲವೆಲ್ಲ ಹಿಟ್ಟುಗಳಂದ್ರೆ ಹೊರಗಡೆನೂ ಜಾಗ ಇರಲ್ಲ, ಈ ಫ್ರಿಡ್ಜ್ ತುಂಬ ದೊಡ್ಡದಾಗಿರೋ ಕಾರಣ ಖಾಲಿಯಾಗಿರುತ್ತೆ. ಅದಕ್ಕೋಸ್ಕರ ಕೆಲವು ಹಿಟ್ಟುಗಳು, ಡ್ರೈ ಫ್ರೂಟ್ಗಳು, ಬಟಾಣಿ, ಹಸಿ ಬಟಾಣಿ ಸುಲಿದು ಆ ಥರ ಫ್ರೋಝನ್ ಬಟಾಣಿಗಳು ಇದೆಲ್ಲ ಇಟ್ಕೊಂಡಿರ್ತೀನಿ. ಅದೇ ಹೇಗೆ ನಾನು ಆರ್ಗನೈಸ್ ಮಾಡಿದ್ದೀನಿ, ಹೇಗೆ ಇಟ್ಟಿದ್ದೀನಿ ಅನ್ನೋದನ್ನು ನಿಮ್ಗೆ ತೋರಿಸೋಣ ಅಂತ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಹೇಗೆ ಹೇಗೆ ನಾನು ಜೋಡಿಸಿದ್ದೀನಿ, ಏನು ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಮೊದಲು ಫ್ರೀಝರನ್ನು ಓಪನ್ ಮಾಡ್ತಾ ಇದ್ದೀನಿ. ಈ ಫ್ರೀಝರಲ್ಲಿ ನಾನು ಡ್ರೈ ಫ್ರೂಟ್ಗಳು, ಆಮೇಲೆ ಕೆಲವು ಹಿಟ್ಟುಗಳನ್ನು ಸ್ಟೋರ್ ಮಾಡಿದ್ದೀನಿ. ಇದು ನವಣೆ, ನವಣೆಯನ್ನು ಸ್ಟೋರ್ ಮಾಡಿದ್ದೀನಿ. ಹಾಗೆ ಇದು ಉದ್ದಿನ ಹಿಟ್ಟು, ಅಂದರೆ ನಾವು ಒಂದು ಚಟ್ನಿ ಮಾಡ್ತೀವಿ, ಅದಕ್ಕೋಸ್ಕರ ಇರುವಂತಹ ಉದ್ದಿನ ಹಿಟ್ಟು, ಅದನ್ನು ಸ್ಟೋರ್ ಮಾಡಿದ್ದೀನಿ. ಎಲ್ಲ ಡ್ರೈ ಫ್ರೂಟ್ಗಳು ನೋಡಿ, ಇದು ಕುಂಬಳಕಾಯಿ ಬೀಜ, ಹಾಗೆ ಎಲ್ಲ ಡ್ರೈ ಫ್ರೂಟ್ಗಳು, ಬಾದಾಮ್, ದ್ರಾಕ್ಷೆ, ಹಾಗೆ ಗೋಡಂಬಿ, ಜೊತೆಯಲ್ಲಿ ಇನ್ನು ಪಂಪ್ಕಿನ್ ಸೀಡ್ಸ್, ಬ್ರೋಕನ್ ವೀಟ್ ಹಾಗೂ ಸ್ವಲ್ಪ ಕಪ್ಪು ಕಡಲೆ, ಹೊರಗಡೆನೂ ಇದೆ ಕಪ್ಪು ಕಡಲೆ, ಸ್ವಲ್ಪ ಎಕ್ಸ್ಟ್ರಾ ಇತ್ತು ಅಂತ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಹೀಗೆ ಈ ಡ್ರೈ ಫ್ರೂಟ್ಗಳನ್ನು ನಾನಿಲ್ಲಿ ಫ್ರೀಸರಲ್ಲಿ ಸ್ಟೋರ್ ಮಾಡ್ತೀನಿ. ಎಲ್ಲ ಬೇಗ ಖರ್ಚಾಗುವಂಥದ್ದು, ಜಾಸ್ತಿ ದಿನ ಉಳಿಯುವಂಥದ್ದನ್ನು ನಾನು ಫ್ರೀಸರಲ್ಲಿ ಇಡಲ್ಲ. ನೀವು ಕೇಳ್ಬೋದು ಗೋಡಂಬಿ ದ್ರಾಕ್ಷಿ ಎಲ್ಲ ಡೇಟ್ ಆಗಲ್ವಾ ಅಂತ. ನಮ್ಮನೆಯಲ್ಲಿ ಅರ್ಧ ಅರ್ಧ ಕೆ ಜಿ ತಿಂಗಳಿಗೆ ಖಾಲಿ ಮಾಡಿಬಿಡ್ತಾನೆ ನನ್ನ ಮಗ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನಮ್ಮನೇಲಿ ತರಿಸ್ತೀವಿ. ಅದು ಒಂದು ಒಂದೂವರೆ ತಿಂಗಳಲ್ಲಿ ಎಲ್ಲ ಖಾಲಿಯಾಗಿ ಹೋಗುತ್ತೆ. ಹಾಗೆ ಇಲ್ಲಿ ನೋಡಿ ಹಿಟ್ಟುಗಳು, ರಾಗಿ ಹಿಟ್ಟು, ಆಮೇಲೆ ಸ್ವಲ್ಪ ಬಟಾಣಿ ಇದೆ, ಅದ್ರ ಜೊತೆಲಿ ಕಾರ್ನ್ ಫ್ಲೋರ್, ಕಾರ್ನ್ ಫ್ಲೋರ್ ಇದೆಲ್ಲ ಸ್ವಲ್ಪ ಅಪರೂಪಕ್ಕೆ ಬಳಸ್ತೀವಲ್ವಾ. ನೋಡಿ ನಾನಿಲ್ಲಿ ಅದು ಯಾವಾಗ ಎಕ್ಸ್ಪೈರಿ ಆಗುತ್ತೆ, ಕಾರ್ನ್ ಫ್ಲೋರ್ ಜೂನ್ ಟ್ವೆಂಟಿ ಸಿಕ್ಸ್ಗೆ ಎಕ್ಸ್ ಎಕ್ಸ್ಪೈರಿ ಆಗುತ್ತೆ. ಈ ಥರ ಬರೆದು ಸ್ಟಿಕ್ಕರ್ ಮಾಡಿ ಅಂಟಿಸಿರ್ತೀನಿ. ಹಾಗೆ ಎಲ್ಲ ಕೆಲವು ಕಾಳುಗಳು, ಪನ್ನೀರ್ ಪನ್ನೀರ್ ತಂದಿಟ್ಟಿರೋದಿದೆ. ಹೀಗೆ ಈ ಥರ ಐಟಮ್ಗಳನ್ನು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ರಾಗಿ ಹಿಟ್ಟೆಲ್ಲ ನಿಮಗೆ ಡೇಟ್ ಹಾಕಲ್ಲ, ಯಾಕಂದರೆ ನನಗೆ ಒಂದೊಂದು ತಿಂಗಳಲ್ಲೇ ಖಾಲಿಯಾಗಿ ಹೋಗುತ್ತೆ, ಅದಕ್ಕೆ ಜಾಸ್ತಿ ಅದನ್ನು ಡೇಟ್ ಎಲ್ಲ ಬರೆದಿಡಲ್ಲ. ನೋಡಿ ಇಲ್ಲಿ ಕೆಳಗಡೆ ನಾನು ಕೆಲವು ಹಿಟ್ಟುಗಳನ್ನು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಇಷ್ಟು ಹಿಟ್ಟುಗಳನ್ನು ಇಟ್ಕೊಂಡಿದ್ದೀನಿ. ಇದರಲ್ಲಿ ಪ್ಯಾಕೆಟ್ ಓಪನ್ ಮಾಡಿಲ್ಲ, ಬಟ್ ಡೇಟ್ ಎಲ್ಲ ಇರುತ್ತಲ್ವ, ಹಾಗಾಗಿ ನಾನು ಅದನ್ನು ಹಾಕಿ ತುಂಬ ಡಬ್ಬಗಳಾಗತ್ತೆ ಅಂತ ಹೀಗಿಟ್ಟಿರ್ತೀನಿ. ಅದ್ರ ಜೊತೆ ಇಲ್ಲಿ ಐಸ್ ಟ್ರೇ ಇದೆ, ಹಾಗೆ ಕೆಳಗಡೆ ಈ ಥರವಾಗಿ ಎರಡು ಡ್ರಾವರ್ಗಳಿರತ್ತೆ. ಅದರಲ್ಲಿ ನಾನು ಇಡ್ಲಿ ರವಾ ಪ್ಯಾಕೆಟನ್ನು ಇಟ್ಟಿರ್ತೀನಿ.
ಅದು ಹೊರಗಡೆನೂ ಇಡ್ಬೋದು. ಇಲ್ಲಿ ಹಸಿ ಬಟಾಣಿ ಸುಲಿದು ಹಸಿ ಬಟಾಣಿ ಸ್ವಲ್ಪ ಇದೆ, ಖಾಲಿಯಾಗಿದೆ. ಕಳೆದ ವರ್ಷ ನಾನು ಮಾಡಿ ಇಟ್ಕೊಂಡಿರೋ ಫ್ರೋಸನ್ ಬಟಾಣಿಗಳು. ಇಲ್ಲೊಂದು ಸ್ವಲ್ಪ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಇದೆ, ಅದು ಗಟ್ಟಿನೂ ಅಲ್ಲ, ಮೀಡಿಯಂ ಅವಲಕ್ಕಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೆಲವು ಓಮ, ಕಪ್ಪೆಳ್ಳು, ಬಿಳಿ ಎಳ್ಳು, ಗಸಗಸೆ, ಸ್ವಲ್ಪ ಗಸಗಸೆ ಇವೆಲ್ಲವುಗಳನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಟೂಟಿ ಫ್ರೂಟಿ, ಆಮೇಲೆ ಚೆರ್ರಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಹಾಗೆ ಚಾಕ್ಲೇಟ್ ಚಿಪ್, ಇದೆಲ್ಲ ಕೇಕ್ ಮಾಡಿದಾಗ ಎಲ್ಲ ಉಪಯೋಗ ಆಗತ್ತೆ. ಹಾಗೆ ಇಲ್ಲಿ ಕಸ್ಟರ್ಡ್ ಪೌಡ್ರ್ಗಳನ್ನು ಇಟ್ಕೊಂಡಿದ್ದೀನಿ. ಇಷ್ಟು ನನ್ನ ಫ್ರೀಝರಲ್ಲಿ ಇಷ್ಟು ಐಟಮನ್ನು ನಾನು ಫ್ರೀಝರ್ಲಿ ಐಸ್ ಕ್ರೀಮ್ ತಂದರೆ ಇಟ್ಕೋಬೋದು. ಹಾಗೆ ನಿಮಗೆ ಇದೇ ಜಾಗ ಇದ್ದಾಗ ಏನು ಬೇಕಾದ್ರೂ ಇಟ್ಕೋಬೋದು. ಆದರೆ ನಾನು ಯಾವ ಸಾಮಾನಿದ್ರೂ ಡೇಟ್ ಆಗೋ ಮೊದಲೇ ಒಂದು ವಾರ ಮೊದಲೇ ಅದನ್ನು ಡಿಸ್ಪೋಸ್ ಮಾಡೋಕ್ಕೆ, ಬಿಸಾಡೋಕ್ಕೆ ರೆಡಿ ಮಾಡ್ಕೋತೀನಿ. ಯಾಕಂದರೆ ಡೇಟ್ ಕಳೆದಿರೋ ಒಂದು ವಸ್ತುವನ್ನು ನಾನು ಉಪಯೋಗಿಸಲ್ಲ. ಹೀಗೆ ಫ್ರೀಝರಲ್ಲಿ ನಾನು ಇಷ್ಟು ಐಟಮ್ಗಳನ್ನು ಇಟ್ಕೊಂಡಿದ್ದೀನಿ. ನಾನು ನಿನ್ನೆ ಅಷ್ಟೇ ಫ್ರಿಜ್ಜನ್ನು ಫುಲ್ ಕ್ಲೀನ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರಿಗೆ ವಿನೆಗರ್ ಮತ್ತು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ನಾನು ಇಡೀ ಫ್ರಿಜ್ ಒಳಗಡೆ ಎಲ್ಲ ಟ್ರೇಗಳನ್ನು ತೊಳೆದು ಒಣಗಿಸಿ ಫುಲ್ ಒರೆಸಿ ನಾನು ನಿನ್ನೆ ಅಷ್ಟೇ ಕ್ಲೀನ್ ಮಾಡಿದ್ದೀನಿ. ಪ್ರತಿ ತಿಂಗಳು ಮಾಡಿದ್ರೆ ಒಳ್ಳೇದು ಫ್ರಿಜ್ಜನ್ನು. ಬಟ್ ನಾನು ಈ ಸಲ ಮಾಡದೆ ತುಂಬ ಏನೇನೋ ತೊಂದರೆ ಆಯಿತು, ಎರಡು ತಿಂಗಳ ಹತ್ರ ಆಗಿತ್ತು ಮಾಡ್ದೇನೆ. ಹಾಗಾಗಿ ನಿನ್ನೆ ಫುಲ್ ಫ್ರಿಜ್ ಕ್ಲೀನ್ ಮಾಡಿದ್ದೀನಿ. ಈಗ ಹಾಗೆ ನನ್ನ ಈ ಕಡೆ ಫ್ರಿಜ್ ಪೋರ್ಷನಲ್ಲಿ ಏನಿದೆ ಅಂತ ನೋಡೋಣ. ಫ್ರಿಜ್ಜಲ್ಲಿ ನೋಡಿ, ನನ್ನ ಫ್ರಿಜ್ಜಲ್ಲಿ ಜಾಸ್ತಿ ತುಂಬಿರೋದು ತರಕಾರಿ, ಹಾಗೆ ಹಾಲು, ಮೊಸರು. ನೋಡಿ, ತರಕಾರಿ ತುಂಬ ಖಾಲಿಯಾಗಿದೆ, ಆದರೂ ಇಷ್ಟು ತರಕಾರಿಗಳಿವೆ. ನೋಡಿ, ಟ್ರೇಯಲ್ಲಿ ನನ್ನ ಮಗ ಬಿಡಲ್ಲ, ಹಾಗಾಗಿ ನೋಡಿ ತರಕಾರಿಗಳು ಎಷ್ಟಿದೆ ನೋಡಿ. ನಾನೆಲ್ಲ ತರಕಾರಿಗಳನ್ನು ಪ್ಲಾಸ್ಟಿಕ್ಕಿಗೆ ಹಾಕಿ ಇಟ್ಟಿರ್ತೀನಿ ನೋಡಿ. ಬರೇ ನಿಮಗೆ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇಲ್ಲಿ ಹಸಿಮೆಣಸಿನ್ಕಾಯಿ ಇದೆ. ಹಸಿಮೆಣಸಿನ್ಕಾಯಿ ತಂದ ತಕ್ಷಣ ತೊಟ್ಟು ತೆಗೆದುಬಿಟ್ಟು ನೀವು ಈ ಥರ ಒಂದು ಡಬ್ಬದಲ್ಲಿ ಹಾಕಿ ಟಿಶ್ಯೂ ಪೇಪರ್ ಅಡಿ ಹಾಕಿ ಮೇಲ್ಗಡೆ ಇನ್ನೊಂದು ಟಿಶ್ಯೂ ಪೇಪರ್ ಮುಚ್ಚಿದ್ರೆ ನಿಮಗೆ ಒಂದು ತಿಂಗಳು ಏನೂ ಆಗಲ್ಲ. ಹಸಿಮೆಣಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ. ನಾನು ಫ್ರಿಜ್ ಓಪನ್ ಮಾಡಿ ಇಟ್ಟಿರೋದಕ್ಕೆ ಅದು ಶಬ್ದ ಬರ್ತಾನೆ ಇದೆ. ಹಾಗೆ ಇದರಲ್ಲಿ ಸ್ವಲ್ಪ ಈ ಹುಣಸೆ ಹಣ್ಣಿನ ಪೇಸ್ಟು, ಆಮೇಲೆ ಚಾಕ್ಲೇಟ್ ಸಾಸ್, ಇದೆರಡು ಇಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ದೋಸೆ ಹಿಟ್ಟಿದೆ, ಇವತ್ತು ಬೆಳಗ್ಗೆ ಮಾಡಿರೋ ದೋಸೆ ಹಿಟ್ಟು ಸ್ವಲ್ಪ ಉಳಿದಿದೆ, ಅದನ್ನು ಇಟ್ಟಿದ್ದೀನಿ ಸಾಯಂಕಾಲ ಖಾಲಿ ಮಾಡೋಕ್ಕೆ. ಇದೆಲ್ಲ ನಮ್ಮ ಮನೆಯಲ್ಲಿ ಹಾಲು ನೋಡಿ, ಹಾಲು ನಮ್ಮನೇಲಿ ಹಾಲು ಸ್ವಲ್ಪ ಜಾಸ್ತಿ, ಹಾಲು ಮೊಸರು ಸ್ವಲ್ಪ ಜಾಸ್ತಿ ಬೇಕು. ಇದೆರಡು ಹಾಲು. ಆಮೇಲೆ ಹಿಂದ್ಗಡೆ ಇರೋದು ಎಲ್ಲ ಮೊಸರಿನ ಪಾತ್ರೆಗಳು. ಹಾಗೆ ಅದರ ಜೊತೆ ಇಲ್ಲಿರೋದು ಮೇಲ್ಗಡೆ ಇರೋದು ಮೊಸರು, ಎಲ್ಲ ಮೊಸರುಗಳು, ಮೊಸರಿನ ಪಾತ್ರೆಗಳು. ನಮ್ಮನೇಲಿ ಮೊಸರು ಊಟಕ್ಕೂ ಬೇಕು, ಅಡುಗೆಗಳಿಗೂ ಬೇಕಾಗತ್ತೆ. ಎಲ್ಲ ಮೊಸರುಗಳು ಪಾತ್ರೆ, ಫುಲ್ ಮೊಸರು ಪಾತ್ರೆಗಳು ಹಿಂದಿರೋದೆಲ್ಲ, ಅದು ಮೊಸರು ಮೇಲಿರೋದು. ಇದು ಚಿಕ್ಕ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಹಾಲು ಎಕ್ಸ್ಟ್ರಾ ಇರೋದನ್ನು ಇಟ್ಟಿದ್ದೀನಿ, ಹಾಲು ಇಟ್ಟಿದ್ದೀನಿ. ಹಾಗೆ ಇಷ್ಟು ತರಕಾರಿ ಇವತ್ತು ಖಾಲಿಯಾಗಿ ತರಕಾರಿಗಳ ಕಡಿಮೆ ಆಗಿದೆ, ಇಲ್ಲಾಂದರೆ ತರಕಾರಿ ತುಂಬಿರತ್ತೆ. ಈ ಕಡೆ ನಿಮಗೆ ಬಾಗಿಲಿನ ಪೋರ್ಷನಲ್ಲಿ ಇಲ್ಲಿ ಲಿಂಬೆಹಣ್ಣು ಮತ್ತು ಶುಂಠಿ ಇಟ್ಟಿದ್ದೀನಿ. ಲಿಂಬೆಹಣ್ಣು ಶುಂಠಿ ಇದೆ. ಹಾಗೆ ಇಲ್ಲೆಲ್ಲ ಸ್ವಲ್ಪ ಉಪ್ಪಿನಕಾಯಿಗಳು, ಹಾಗೆ ಜೋನಿ ಬೆಲ್ಲ ಉಪ್ಪಿನಕಾಯಿ ಇದು ನಾನು ರಿಪ್ಪನ್ಪೇಟೆಯಿಂದ ತರಿಸ್ತೀನಿ ಪ್ರತಿ ವರ್ಷ ಆ ಉಪ್ಪಿನಕಾಯಿ. ಹಾಗೆ ಜಾಮ್ ನನ್ನ ಮಗನಿಗೆ ಬೇಕಾಗತ್ತೆ, ಜಾಮ್ ಇದೆ. ಜೊತೆಲಿ ನೋಡಿ ಜಾಸ್ತಿ ಉಪ್ಪಿನಕಾಯಿಗಳೇ. ಅದ್ರ ಜೊತೆ ಇದು ಹುರುಳಿ, ಮೊನ್ನೆ ಊರಿಗೆ ಹೋದಾಗ ತಂದಿದ್ವಿ ಹುರುಳಿ ಕಟ್ಟು, ಇದು ಕಾನ್ಸಂಟ್ರೇಟ್ ಹುರುಳಿ ಕಟ್ಟು, ಅದು ತಗೊಂಡು ಬಂದಿದ್ವಿ, ಅದಿದೆ. ಹಾಗೆ ಜೊತೆಯಲ್ಲಿ ಒಂದು ಸ್ವಲ್ಪ ಸಾಸ್ಗಳು, ಹಾಗೆ ಟೊಮೆಟೊ ಕೆಚಪ್, ಇಷ್ಟು ನಮ್ಮ ಫ್ರಿಜ್ಜಲ್ಲಿದೆ. ಕೆನೆ ಇಟ್ಟಿರ್ತೀನಿ ಇಲ್ಲಿ ಹಾಲು ಪಾತ್ರದ ಹಿಂದೆ ಇರೋ ಒಂದು ಡಬ್ಬದಲ್ಲಿ ಕೆನೆ. ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸಕ್ಕೊಂದ್ಸಲ ತುಪ್ಪ ಕಾಯಿಸ್ತೀನಿ. ತುಪ್ಪ ನನಗೆ ತುಂಬ ಆಗತ್ತೆ, ಹಾಗಾಗಿ ಫ್ರಿಜ್ಜಲ್ಲಿ ಇಷ್ಟು ಸಾಮಾನುಗಳನ್ನು ಇಟ್ಟು ಮೇಂಟೈನ್ ಮಾಡ್ತೀನಿ. ಈ ಥರ ಸಿಕ್ಸ್ ಹಂಡ್ರೆಡ್ ಲೀಟರ್ ಫ್ರಿಜ್ ಇದ್ರೂ ಅದರಲ್ಲಿ ತುಂಬ ಜಾಸ್ತಿ ಸಾಮಾನುಗಳನ್ನು ನಾನು ಇಡಲ್ಲ. ನೋಡಿ, ಟೊಮೆಟೊ ನಾನು ಎಲ್ಲ ಟೊಮೆಟೊಗಳನ್ನು ನಾನು ಹೊರಗಡೆ ಇಡ್ತೀನಿ, ಯಾವ ಕಾರಣಕ್ಕೂ ಫ್ರಿಜ್ಜಲ್ಲಿ ಇಡಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ನಿಮಗೆ ಟೊಮೆಟೊ ಅಷ್ಟು ದಿನ ಬಾಳಿಕೆ ಬರಲ್ಲ. ಈ ಥರ ಹೊರಗಡೆ ಇಟ್ಟಾಗ ತಿಂಗಳುಗಟ್ಟಲೆ ಆದರೂ ನಿಮಗೆ ಟೊಮೆಟೊ ಹಾಳಾಗಲ್ಲ. ಟೊಮೆಟೊ ಯಾವಾಗಲೂ ಹೊರಗಡೆ ಇಡೋದೇ ಒಳ್ಳೆಯದು. ಟೊಮೆಟೊ ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಹಾಳಾಗತ್ತೆ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಇವೆಲ್ಲ ನಾನು ಒಂದು ಡಬ್ಬದಲ್ಲಿ ಅದನ್ನು ಹಾಕಿ, ಅಡಿ ಟಿಶ್ಯೂ ಪೇಪರ್ ಹಾಕಿ, ಅದರ ಮೇಲೆ ಅದನ್ನು ಕ್ಲೀನ್ ಮಾಡಿ ಹಾಕಿ, ಇನ್ನೊಂದು ಟಿಶ್ಯೂ ಪೇಪರ್ ಕವರ್ ಮಾಡಿ ಮುಚ್ಚಳ ಮುಚ್ಚಿ ಇಟ್ಟಾಗ ನಿಮಗೆ ತಿಂಗಳುಗಟ್ಟಲೆ ಆದರೂ ಕೆಟ್ಟು ಹೋಗಲ್ಲ, ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಅದ್ರ ಜೊತೆ ಕೆಲವು ಹಣ್ಣುಗಳನ್ನು ನಾನು ಇಡ್ತೀನಿ ಫ್ರಿಜ್ಜಲ್ಲಿ. ಆ್ಯಪಲ್ ಇರ್ಬೋದು, ದಾಳಿಂಬೆ ಇರ್ಬೋದು, ಇದೆಲ್ಲ ಹಣ್ಣುಗಳನ್ನು ಇಡ್ತೀನಿ. ಆ್ಯಪಲ್ ತಂದಿರೋದು ಹೊರಗಡೆನೇ ಇದೆ, ಇನ್ನೂ ಇಟ್ಟಿಲ್ಲ. ಯಾಕಂದ್ರೆ ಖಾಲಿ ಆಗೋದಾದ್ರೆ ಪರವಾಗಿಲ್ಲ, ಕೆಲವು ಸಲ ತಂದು ಎಷ್ಟು ದಿವಸ ಆದ್ರೂ ಖಾಲಿ ಆಗಲ್ಲ, ಆಗ ಕೆಟ್ಟು ಹೋಗುತ್ತೆ ಅಂತ ಫ್ರಿಜ್ಜಲ್ಲಿ ಇಟ್ಟು, ಈ ಸೆಕೆಗಾಲದಲ್ಲಿ ಸ್ವಲ್ಪ ತಣ್ಣಗಿರುತ್ತೆ, ಚೆನ್ನಾಗಿರುತ್ತೆ. ಆರೆಂಜ್ ಎಲ್ಲನೂ ಹೊರಗಡೆನೇ ಇದೆ, ನಾನು ಫ್ರಿಜ್ಜಲ್ಲಿ ಇನ್ನೂ ಇಟ್ಟಿಲ್ಲ. ಹಿಟ್ಟುಗಳು, ದೋಸೆ ಹಿಟ್ಟಿರ್ಬೋದು, ಇಡ್ಲಿ ಹಿಟ್ಟಿರ್ಬೋದು, ನಾನು ಆವತ್ತಿಗಾಗುವಷ್ಟು ಮಾತ್ರ, ಒಂದು ದಿನಕ್ಕಾಗುವಷ್ಟು ಮಾತ್ರ ಮಾಡ್ಕೊಳ್ಳೋದು. ನಾನು ಜಾಸ್ತಿ ಹಿಟ್ಟನ್ನು ಮಾಡಕ್ ಹೋಗಲ್ಲ. ನಮ್ಮ ಮನೆಯಲ್ಲಿ ಯಾರು ತಿನ್ನೋದೂ ಇಲ್ಲ. ಹಾಗೆ ನನ್ನ ಮಗ, ಅವನ ಸ್ವಲ್ಪ ಆರೋಗ್ಯ ಇಮ್ಯುನಿಟಿ ಅವನಿಗೆ ಕಡಿಮೆ ಇರೋ ಕಾರಣ ಆದಷ್ಟು ಅವನಿಗೆ ಫ್ರೆಶ್ ಆಗಿರೋದನ್ನ ಕೊಡೋಕ್ಕೆ ಇಷ್ಟಪಡ್ತೀವಿ. ಡಾಕ್ಟ್ರು ಅದನ್ನೇ ಹೇಳಿದ್ದಾರೆ, ಅವನಿಗೆ ಆದಷ್ಟು ತಾಜಾ ತರಕಾರಿಗಳು, ತಾಜಾ ಹಣ್ಣುಗಳು, ತಾಜಾ ಅಡುಗೆಗಳು ಇದನ್ನ ಜಾಸ್ತಿ ಕೊಡಿ ಅಂತ ಹೇಳಿದ್ದಾರೆ. ಹಾಗೆ ಅದನ್ನ ಫಾಲೋ ಮಾಡ್ತಿದ್ದೀವಿ. ಈ ಫ್ರಿಜ್ಗೆ ಇನ್ನೊಂದು ಹೆಸರಿದೆ, ಗೊತ್ತಿರ್ಬೋದು ನಿಮ್ಗೆಲ್ರಿಗೂ, ತಂಗಳು ಪೆಟ್ಟಿಗೆ ಅಂತ. ಅಂದ್ರೆ ತಂಗಳು ಅಂದ್ರೆ ಏನು, ಹಿಂದಿನ ದಿವಸ ಉಳಿದಿರೋದನ್ನ ನಾ ನಾ ಇವತ್ತು ಉಪಯೋಗಿಸೋದಕ್ಕೆ ಅನ್ನ ಉಳಿದ್ರೆ ಅದನ್ನ ತಂಗಳನ್ನ ಅಂತ ಹೇಳ್ತೀವಿ. ಆ ಥರ ತಂಗಳು ಪೆಟ್ಟಿಗೆ ಅನ್ನೋದೊಂದು ಹೆಸರು ಹಿಂದೆಯಿಂದ ಬಂದಿದೆ. ಯಾಕಂದ್ರೆ ಎಲ್ಲ ಉಳಿದಿರೋದನ್ನ ಅಲ್ಲಿ ತುಂಬಿಸಿ ಇಡ್ತೀವಿ, ಅದನ್ನ ಉಪಯೋಗಿಸ್ತೀವಿ ಅನ್ನೋ ಕಾರಣಕ್ಕೆ. ನಾನು ತಂಗಳು ಪೆಟ್ಟಿಗೆ ತರ ತುಂಬಾ ಉಪಯೋಗಿಸಲ್ಲ. ಹಾಲೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಇರಲೇಬೇಕಾಗತ್ತೆ. ಆಮೇಲೆ ಹಾಲು ನಾ ಸಾಧಾರಣವಾಗಿ ಇವತ್ತಿನ ಹಾಲು ನಾಳೆ ಉಪಯೋಗಿಸೋದು ತುಂಬಾ ಒಳ್ಳೇದು. ಕೆನೆಯನ್ನ ತೆಗೆದು ನಿಮ್ಗೆ ಇವತ್ತು ಕಾಯಿಸಿ ಇಟ್ಟಾಗ ಕೆನೆ ತುಂಬಾ ಗಟ್ಟಿ ಬರುತ್ತೆ. ಅದನ್ನ ತೆಗೆದು ಉಪಯೋಗಿಸಿದಾಗ ನಿಮ್ಗೆ ಸ್ಕಿಮ್ಡ್ ಮಿಲ್ಕ್ ಆಗತ್ತೆ, ತುಂಬಾ ಆರೋಗ್ಯಕ್ಕೆ ಒಳ್ಳೇದಾಗ ಒಳ್ಳೇದದು. ಹಾಗಾಗಿ ನಮ್ಗೆ ಡಯಟಿಷಿಯನ್ ಹೇಳಿದ್ರು ನೀವು ಹಾಲಿನ ಕೆನೆ ಆದಷ್ಟು ತೆಗೆದು ಉಪಯೋಗಿಸಿ ಅಂತ. ಸಾಮಾನ್ಯ ನಾನು ಹಾಲನ್ನ ಅದೇ ತರ ಮಾಡ್ತೀನಿ. ಇವತ್ತಿನ ಹಾಲು ರಾತ್ರಿ ಕೆನೆ ತೆಗೆದು ನಾಳೆ ಉಪಯೋಗಿಸ್ತೀವಿ. ಆ ಥರನೇ ಮಾಡ್ಕೊಂಡು ಬಂದು ಒಂದು ಅದೇ ರೂಢಿಯಾಗಿ ಹೋಗಿದೆ. ಅದು ಆ ಪರ್ಪಸ್ಸಿಗೆ ಅದು ಫ್ರಿಡ್ಜ್ ಬೇಕೇ ಬೇಕಾಗತ್ತೆ. ಮತ್ತೆ ಮೊದಲು ನನ್ನ ಮಗನ ಒಂದು ಔಷಧ ಇಟ್ಕೊಳ್ಳೋಕೆ ಫ್ರಿಡ್ಜ್ ಬೇಕಾಗಿತ್ತು. ಅವನಿಗೆ ಇವತ್ತು ಡೆಲಿವರಿ ಮಾಡಿದ್ರೆ ಔಷಧವನ್ನ ನಾಳೆ ಇಂಜೆಕ್ಷನ್ ಕೊಡಿಸೋವಾಗ ಅದು ಕೋಲ್ಡ್ ಸ್ಟೋರೇಜಲ್ಲೇ ಇರಬೇಕು, ಅಂದ್ರೆ ಫ್ರಿಜ್ಜಲ್ಲೇ ಇರಬೇಕು. ಅದು ಒಂದು ಲಕ್ಷ ಚಿಲ್ಲರೆ ರೇಟಿನ ಔಷಧ ಆಗಿರೋದಕ್ಕೆ ಅದು ಹಾಗೇ ಇಡ್ ಇಟ್ಟು ಬೆಳಗ್ಗೆ ಹೋಗ್ತಾ ಅವರು ಡ್ರೈ ಐಸ್ ಕೊಟ್ಟಿರ್ತಾರೆ, ಅದರಲ್ಲೆಲ್ಲ ಹಾಕ್ಕೊಂಡು ಅದನ್ನ ನಾವು ತಗೊಂಡು ಹೋಗ್ಬೇಕು ಹಾಸ್ಪಿಟ್ಲಿಗೆ. ಆ ಥರ ಎಲ್ಲ ಇತ್ತು. ಆಗ ಆ ಟೈಮಲ್ಲಿ ಒಂದ್ಸಲ ಫ್ರಿಡ್ಜ್ ಕೆಟ್ಟು ತುಂಬಾ ಪ್ರಾಬ್ಲಮ್ಮೂ ಆಗಿತ್ತು. ಹಾಗಾಗಿ ಅಂತಹ ಸಿಚುವೇಶನ್ನಲ್ಲಿ ಅಂತಹ ಸಮಯದಲ್ಲಿ ಫ್ರಿಡ್ಜ್ ಬೇಕೇ ಬೇಕಾಗತ್ತೆ. ಹಾಗೆ ನನಗಂತೂ ಹಾಲು, ಮೊಸರು, ತರಕಾರಿ ಇದಿಷ್ಟಕ್ಕೆ ತುಂಬ ಉಪಯೋಗ ಆಗುವಂತಹ ವಸ್ತು ಈ ಫ್ರಿಡ್ಜ್. ಹಾಗೆ ನಾನು ಹೇಗೆ ನಮ್ಮ ಫ್ರಿಜ್ಜನ್ನು ಉಪಯೋಗಿಸ್ತೀನಿ, ಯಾವ ರೀತಿಯಾಗಿ ನಾನು ಉಪಯೋಗಿಸ್ತೀನಿ. ನಮ್ಮದು ಸ್ವಲ್ಪ ಶಬ್ದ ಕೇಳಿಸ್ತಿರ್ಬೋದು ನಿಮಗೆ, ಶಬ್ದ ಸ್ವಲ್ಪ ಜಾಸ್ತಿ ಬರುತ್ತೆ. ಸುಮಾರು ಎಷ್ಟು ಒಂಬತ್ತು ವರ್ಷ ಹತ್ತು ವರ್ಷ ಹತ್ರ ಆಗ್ತಾ ಬಂತು ಫ್ರಿಡ್ಜ್ಗೆ. ಯಾವಾಗ ಕೈ ಕೊಡುತ್ತೆ ಅನ್ನೋದು ಗೊತ್ತಿಲ್ಲ. ನನ್ನ ಫ್ರಿಜ್ಜಲ್ಲಿ ಏನೇನು ನಾನು ಹೇಗೆ ಇಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸೋಣ, ನಿಮಗೆ ಫ್ರಿಜ್ಜನ್ನು ನಾನು ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.